ಸನ್ಮಾನ್ಯ ಯಡಿಯೂರಪ್ಪನವರು ಪ್ರತಿಪಕ್ಷ ನಾಯಕರಾಗಿದ್ದಾಗ ರಾಜ್ಯದ ಅಧ್ಯಕ್ಷರಾಗಿದ್ದಾಗ ಸಂಘರ್ಷ ದಿನಗಳನ್ನು ನೋಡ್ತಾ ಇದ್ವಿ ರಾಜ್ಯದಲ್ಲಿ ಒಬ್ಬರೇ ಶಾಸಕರಾಗಿದ್ದರೂ ಸಹ ಕಾಂಗ್ರೆಸ್ ವಿರುದ್ಧ ಜನತಾ ಪರಿವಾರ ಸರ್ಕಾರದ ಹೋರಾಟ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಂತ ಪಿತಾಮಹ ಅಧಿಕಾರಕ್ಕೆ ತಂದದ್ದನ್ನು ನಾವೆಲ್ಲ ನೋಡಿದ್ವಿ ರಾಜ್ಯದ ಜನ ನಮ್ಮ ಕೇಂದ್ರ ನಾಯಕರು ಸಹ ಯಡಿಯೂರಪ್ಪನವರ ಹೋರಾಟದ ಬಗ್ಗೆ ಅತ್ಯಂತ ಗೌರವ ಇತ್ತು ಯಡಿಯೂರಪ್ಪನವರು ಪ್ರತಿಪಕ್ಷ ನಾಯಕರಾಗಿ ಯಾವ ಸಮುದಾಯದ ಪರವಾಗಿ ವಿರುದ್ಧವಾಗಿ ಪರವಾಗಿ ಹೋರಾಟ ಮಾಡಿದ್ರು ಮುಖ್ಯಮಂತ್ರಿ ಆದಮೇಲೆ ಧ್ವನಿಯಾಗಿ ಆ ಉತ್ತಮವಾದ ಆದೇಶವನ್ನು ಕೊಟ್ಟರು ಬಹುಶಃ ಆ ದಿನಗಳಿಂದ ಕಳೆದ ಎರಡು ದಿವಸಗಳಿಂದ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹೋರಾಟವನ್ನು ನಾವು ನೋಡಿದೀವಿ ಅತ್ಯಂತ ಯಶಸ್ವಿಯಾಗಿದೆ ಜನ ವಿರೋಧಿ ಸರ್ಕಾರ ಮಹಿಳಾ ವಿರೋಧಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ರೈತ ವಿರೋಧಿ ಸರ್ಕಾರ ಈ ಸರ್ಕಾರ ಟೇಕಪ್ ಆಗಿಲ್ಲ ಐಸಿ ಐಸಿಯು ಈ ಸರ್ಕಾರಕ್ಕೆ ಚಾಟಿಎಂಥ ಕೆಲಸವನ್ನು ಮಾಡಿದೆ ಬಹುಶಃ ಏನು ಆ ಹೋರಾಟ ನಿನ್ನಿಂದ ಪ್ರಾರಂಭ ಆಗಿದೆ ನಾವೆಲ್ಲ ಸಂಕಲ್ಪ ಮಾಡಿದ್ದೀವಿ ರಾಜ್ಯದಲ್ಲಿ ಜನ ಜನಕ್ರೋಶ ಯಾತ್ರೆ ಏಳನೇ ತಾರೀಕಿಂದ ಪ್ರಾರಂಭ ಆಗುತ್ತೆ ಈಗಾಗಲೇ ಜನ ಸರ್ಕಾರ ವಿರುದ್ಧ ತಿರುಗಿ ಬೀಳ್ತದೆ ಬಹುಶಃ ಸರ್ಕಾರ ಬಾಧಿಸ ಉಳಿಯಲ್ಲ ಅಂತ ನನಗೆ ಅನಿಸುತ್ತೆ ಕುರ್ಚಿಗೋಸ್ಕರ ಓಕೆ ಅವರು ಉದ್ಘಾಟನೆ ಆದ್ರೂ ಕೂಡ ವಿರುದ್ಧ ಹೋರಾಟ ನಿಲ್ಲೋದಿಲ್ಲ ಅವರು ಯಡಿಯೂರಪ್ಪನವರು ಟೀಕೆ ಮಾಡೋದು ಒಂದು ಅಜೆಂಡೆ ಬಿಟ್ಟರೆ ಬೇರೆ ಏನಿಲ್ಲ ಹಾಗಾಗಿ ಪ್ರಚಾರಕ್ಕೋಸ್ಕರ ಈ ರೀತಿ ಮಾತಾಡ್ತಾದ್ರೆ ಪ್ರಚಾರಕ್ಕೋಸ್ಕರ ಮಾತಾಡ್ತಿದ್ರೆ ಅವರು ಈಗಾಗಲೇ ಕೇಂದ್ರ ಬ್ಯಾಂಕ್ ಉಚ್ಚಾಟನೆ ಮಾಡಿದೆ ಅವ್ರ ಉಚ್ಚಾಟದಿಂದ ಸರ್ಕಾರ ಬಿಜೆಪಿ ಯಾವುದೇ ನಷ್ಟ ಇಲ್ಲ ಅವರು ಬಿಜೆಪಿ ಸ್ವಚ್ಛವಾಗಿದೆ ಅಂತ ಹೇಳಿ ಕಿಚ್ಚ